ಕೂಡ್ಲಿಗಿ ತಾಲೂಕಿನಲ್ಲಿ ಅಭಿವೃದ್ಧಿಯ ಪರ್ವ ನಡೆದಿದೆ ಈ ಅಭಿವೃದ್ಧಿಯ ಪರ್ವ ನಡೀಬೇಕಾದ್ರೆ ಇದಕ್ಕೆ ಬಹಳ ಮುಖ್ಯವಾಗಿ ಕಾರಣ ಕಾರಣಕರ್ತರು ಎನ್ ಟಿ ಶ್ರೀನಿವಾಸ್ ಶಾಸಕರು ನಾಲ್ಕು ಶಾಲೆಗಳನ್ನು ತುಂಬಿಸತಕ್ಕಂಥ ಯೋಜನೆ ಅದರ ವೆಚ್ಚ ಸುಮಾರು ಎಂಟುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳು ಎರಡು ಪ್ಯಾಕೇಜ್ನಲ್ಲಿ ಈ ಯೋಜನೆ ಪ್ಯಾಕೇಜ್ನಲ್ಲಿ ಸುಮಾರು ಆರುನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಎರಡನೇ ಪ್ಯಾಕೇಜ್ನಲ್ಲಿ ಸುಮಾರು ಇನ್ನೂರ ನಲವತ್ತು ಕೋಟಿ ರೂಪಾಯಿ ಈ ಯೋಜನೆ ಅಲ್ಲದೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಎಚ್ ಡಿ ಶ್ರೀನಿವಾಸವರು ಹಮ್ಮಿಕೊಂಡಿದ್ದಾರೆ ಇಲ್ಲಿವರೆಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಹೂಡಲಿಗಿ ಕ್ಷೇತ್ರಕ್ಕೆ ಅನುದಾನವಾಗಿ ತಂದಿದ್ದಾರೆ ಅದೃಷ್ಟವಂತರು ಕಾರಣ ಯಾಕಪ್ಪ ಅಂತಂದ್ರೆ ಇಂಥ ಕ್ರಿಯಾಶೀಲ ಜನಪರವಾಗಿರ್ತಕ್ಕಂಥ ಸರಳ ಸಜ್ಜನಿಕೆಯ ಶಾಸಕರನ್ನ ಪಡೆದಿದ್ದೀರಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅದೃಷ್ಟ ಶಾಹಿಗಳು ಅಂತಕ್ಕಂಥ ಮಾತುಗಳನ್ನ ஸ்ரீனாஸ் அவர அப்பிரோச் முக்கியமாயிர்ல அது மீது அவர அப்பிரோச் அப்பிரோச் அவங்க அனுமான அந்த சௌஜன்யே இத்தக்கஜனிக்க ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಹುಶಃ ಬಹಳ ಹಿಂದುಳಿದಿರ್ತಕ್ಕಂಥ ತಾಲೂಕು ಕೂಡ್ಲಿ ವಿಧಾನಸಭಾ ಕ್ಷೇತ್ರ ಈ ವಿಧಾನಸಭಾ ಕ್ಷೇತ್ರ ಬಹುಶಃ ಇನ್ನು ಮುಂದೆ ಮುಂದುವರೆದ ಕ್ಷೇತ್ರವಾಗಿ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರ நீர் குரு கை கோபால கிருஷ்ணராக ಅವರೇ ಕರ್ನಾಟಕದಿಂದ ಬಿಜೆಪಿ ನಲ್ಲಿ ಇದ್ರು ಈಗ ಮತ್ತೆ ಕಾಂಗ್ರೆಸ್ಗೆ ಬಂದಿದ್ದಾರೆ ಮೊಳಕಾಲ್ಮುರ ಎಂ ಎಲ್ ಎ ಈಗ ಅವ್ರ ಕಾಲದಲ್ಲಿ ಮಂಜೂರಾದದ್ದು ಎನ್ ಟಿ ಶ್ರೀನಿವಾಸ್ ಅವರು ಶಾಸಕರಾಗಿ ಹತ್ತು ದಿನಗಳಾದಲ್ಲಿ ಎರಡೂವರೆ ವರ್ಷ காலனை முத அனி ஃ் கிளரன்ஸ் கொ ಕೃಷ್ಣ ಅವರು ಬಿಜೆಪಿ ಶಾಸಕರಾಗಿದ್ರೂ ಕೂಡ ಎಲ್ಲರ ಜೊತೆ ಒಡನಾಟವನ್ನು ಇಟ್ಟುಕೊಂಡಿದ್ರು ಎಲ್ಲ ಪಕ್ಷದವರ ಜೊತೆ ಒಡನಾಟವನ್ನು ಇಟ್ಟುಕೊಂಡಿದ್ರು ಅವರು ಮೂಲತಃ ಕಾಂಗ್ರೆಸ್ಗರು ಮುಂದೆರೂ ಕೂಡ ಕಾಂಗ್ರೆಸ್ಗರಾಗಿ ಇರ್ತಾರೆ ಇರ್ತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಏಳು ಸಾರಿ ಎಂ ಎಲ್ ಎ ಆಗಿದ್ದಾರೆ ಏಳು ಸಾರಿ ಎಂಎಲ್ ಎ ಆಗಿದ್ದಾರೆ ನಮ್ಮ ಪಕ್ಷದಲ್ಲಿ ಹಿರಿಯ ಶಾಸಕರಲ್ಲಿ ಅವರು ಕೂಡ ಒಬ್ಬರು ಒಬ್ಬರು ನಾವದೇ ಕಿರಿಕಿರಿ ಇಲ್ಲೇ ಇರ್ತಕ್ಕಂಥ ಶಾಸಕರು ಯಾರು ಗೋಪಾಲಕೃಷ್ಣ ಕೃಷ್ಣ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಈ ಸಂದರ್ಭದಲ್ಲಿ ಗೋಪಾಲ ಕೃಷ್ಣ ಅವರಿಗೆ ಮತ್ತೆ ಎಚ್ ಶ್ರೀನಿವಾಸ್ ಅವರಿಗೆ ಸರ್ಕಾರದಿಂದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂತಂದ್ರೆ ಇದು ಬಡ ಪ್ರದೇಶ ಒಂದು ಲಕ್ಷದ ಎಷ್ಟು ಸಾವಿರ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನರಿಗೆ ಕುಡಿಯ ನೀರು ಕೃಷಿ ಚಟುವಟಿಕೆಗಳಿಗೆ ನೀರನ್ನು ಕೊಡ್ತಕ್ಕಂಥ ಅಷ್ಟೇ ಅಂತರ್ಜಲ ಅಂತರ್ಜಲ ಮೇಲಕ್ಕೆ ಬರಲಿಕ್ಕೆ ಕಾರಣ ಆಗ್ತದೆ ಅಂತ ನಿರ್ಮಾಣ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಹಳ ಅತ್ಯುತ್ತಮ ಕೆಲಸ ಕರ್ನಾಟಕದಲ್ಲಿ ನಲವತ್ತೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ನೀರಾವರಿ ಮಾಡಬಹುದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ನೀರಾವರಿ ಮಾಡಬಹುದು ಇಲ್ಲಿವರೆಗೆ ನಾವು ಹಾಗೆ ಮಾಡಿರ್ತಕ್ಕಂಥದ್ದು 10 00000 100000 100000 इन्हो राव ಅವರಿಗೆ ಹೆಚ್ಚು ಉತ್ತರ ಕೊಡತಾ ಇದೀವಿ ಐದಕ್ಕೆ ಹೆಚ್ಚು ಉತ್ತರ ಕೊಡತಾ ಇದೀವಿ ಅಲ್ಲ ಕಮಲದಲ್ಲಿ ಅಸ್ಮರತೆ ಯಸ್ಮರತೆನ ಓರ್ಲಾಟಕ್ಕೆ ಕೂಚುವಾಗಿ ನಾನು முகிவ அனைத்து பாகிணத்தி இவத்த எண்ணே பாரி முக்கியமியமே இப்போ மத்தே தாரீ முக்கியம நான் சுனாவணைக்கு முச்சி வீட்டு நம்ம பட்ச நானும் மற்றும் டி கே சிவக்குமார் அவரு அத்தி நானும் முக்கியமே விவக நாய்க்காக ஜனத்தை ஆஸ்வாசன கொட்ட நான் அப்படிக்கு வந்த ஐந்து கேரண்ட் ஜொட்டே ஐநூற அறுநூறு பரவசை கொட்டித்தேன் ಯೋಜನೆ ಭರವಸೆಗಳನ್ನು ಕೊಟ್ಟಿದ್ದು ಈ ಐನೂರ ಭರವಸೆಗಳಲ್ಲಿ ಇನ್ನೂರ ನಲವತ್ತು ಭರವಸೆಗಳಲ್ಲಿ ಈ ನಡೆಸಿದ್ದೇವೆ ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ತಂದಿದ್ದೇವೆ ಯಾವುದಾದ್ರೂ ಪಕ್ಷ ಕರ್ನಾಟಕದಲ್ಲಿ ನುಡಿದಂತೆ ನಡೆದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನು ನಾವು ಅರ್ಥ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೇನೆ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷ ನಾವು ಸರ್ಕಾರಕ್ಕೆ ಬಂದದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತು ಮೇ ಇಪ್ಪತ್ತ್ ಇಪ್ಪತ್ತನೇ ತಾರೀಕು ಜೂನ್ ಹತ್ತನೇ ಹನ್ನೊಂದನೇ ತಾರೀಕಿಗೆ ಶಕ್ತಿ ಯೋಜನೆಯನ್ನ ಜಾರಿ ಮಾಡುದು ಶಕ್ತಿ ಯೋಜನೆಯನ್ನ ಜಾರಿ ಮಾಡುದು ಈಗಾಗಲೇ ಸುಮಾರು ಐನೂರ ಎಂಬತ್ತು ಕೋಟಿ ಐನೂರ ಎಂಬತ್ತು ಕೋಟಿ ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಸರ್ಕಾರ ಬಂದರೆ ಪ್ರಯಾಣ ಮಾಡಿದ್ದಾರೆ ಐನೂರ ಎಂಬತ್ತು ಕೋಟಿ ಜೊತೆಗೆ ಅನ್ನಭಾಗ್ಯ ಕಾರ್ಯಕ್ರಮ ಅನ್ನಭಾಗ್ಯ ಕಾರ್ಯಕ್ರಮ ನಾನು ಹಿಂದಿನ ಸರ್ಕಾರದಲ್ಲಿ ಹಿಂದೆ ನಾನು ಮುಖ್ಯಮಂತ್ರಿ ಆಗಿದ್ದಾಗ ಉಚಿತವಾಗಿ ಕೊಟ್ಟ ತೀರ್ಮಾನವನ್ನು ಮಾಡಿದೆ ಯಾಕಂತಂದ್ರೆ ಬಡವರು ಯಾರು ಕೂಡ ಹಸಿವು ಮಲಗಬಾರದು ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ಐದು ಕೆಜಿ ಅಕ್ಕಿಯನ್ನು ಕೊಟ್ಟರು ನನಗೆ ಈ ಸಾರಿ ಬಂದೇಳ ಜಿ ಸಾಲಲ್ಲ ನೀವು ಹತ್ತು ಕೆ ಜಿ ಮಾಡಬೇಕು ಅಂತ ಹೇಳಿದ್ರು

ಇನ್ನೂರು ಯೂನಿಟ್ವರೆಗೆ ಉಚಿತವಾಗಿ ಕರೆಂಟ್ ಹಿಂದೆ ಯಾವ ಕೂಡ ಮಾಡಿರಲಿಲ್ಲ ಹಿಂದೆ ಯಾವ ಸರ್ಕಾರ ಕೂಡ ಮಾಡಿರಲಿಲ್ಲ ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟ್ ಆಮೇಲೆ ಎಲ್ಲ ಪಂಚ

ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಕುಟುಂಬಗಳಿಗೆ ಫ್ರೀ ಕರೆಂಟ್ ಇರು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಕುಟುಂಬ ವಿಜ್ವಾನಿಯರಿಗೆ आ, आ, आगे। रे। रे आते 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 के लिए आ ओले ಅಂತ ಪ್ರತಿಒಬ್ಬ ಮನುಷ್ಯನಿಗೆ ಇರುತ್ತೆ ಯು ಕಿ ಇದ್ ಪಟ್ಕ್ಕೆ ಹಾಗಾಕ್ತಿರುತ್ತೆ ಉಕ್ತಿದಿ ಕೊಣಕಳ್ತಕ್ಕಂತ ಶಕ್ತಿ ಜಾಸ್ತಿ ಆಗ್ತಿದೆ ಕೊಣಕಳ್ತಕ್ಕಂತ ಶಕ್ತಿ ಜಾಸ್ತಿ ಆಗ್ತಿದೆ ಕೊಣಕಳ್ತಕ್ಕಂತ ಶಕ್ತಿ ಬಂದ್ರಾ ಆರ್ಥಿಕ ಜಡಬಿಡಿಕೆಗಳು ಪ್ರಬಂಭ ಆಗ likelihood ಸಾಧ್ಯ ಆಗ್ತಿದೆ ಇದನ್ನ ಅಪ್ಡೇಟ್ ಮಾಡ್ತಾ ಇರಬೇಕು ಆಗಲ್ಲ ಯಾಕಂದ್ರೆ ಜೊತೆಗೆ ಯುವ ನಿಧಿ ಕಾರ್ಯಕ್ರಮ ಯಾವುದಾದ್ರೂ ಬಿಟ್ಟೋಗಿದ್ಯಾ ಯಾರೀ ಉಪಾಧ್ಯಕ್ಷರು ನೆಹರೋಜ್ಖಾನ್ ನೆಹರೋಜ್ ಖಾನ್ ಯುವತರವರಿಗೆ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ ಕರೇಟಿ ಯೋಜನೆಗಳು ಹೇಳ್ಬೇಕು ನೀನು ಒಂದು ಲಕ್ಷ ಕೋಟಿ ಬರೀ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿರ್ತಕ್ಕಂಥ ಹಣ ಅಲ್ಲ ಯಾವ್ದಾದ್ರು ಸರ್ಕಾರ ಖರ್ಚು ಮಾಡಿತ್ತ ಸರ್ಕಾರ ಖರ್ಚು ಮಾಡಿತ್ತ ನೀವು ಮಂತ್ರಿ ಆಗಿದ್ದವರು ಲಕ್ಷ ಕೋಟಿ ಎರಡೂವರೆ ವರ್ಷದಲ್ಲಿ ಈ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನ ಊಟ ಕ್ಷೇತ್ರಕ್ಕೆ ತಂದಿದ್ದಾರೆ ವಿರೋಧ ಪಕ್ಷದವ್ರು ಹೇಳ್ತಾರೆ ಯಾರಿಗೆ ಯೋಜನೆಗಳನ್ನ ಕೊಟ್ಟು ಸಿದ್ದರಾಮಯ್ಯನವರು ಸರ್ಕಾರದಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಹೋದ್ರೆ ಸಾವಿರದ ಇನ್ನೂರ ಐವತ್ತು ಕೋಟಿ ತರ ಕಾಯ್ತಿರ್ತಾರೆ ತರ ಕಾಯ್ದಿತ ಯಾವತ್ತಾರು ನೋಡಿ ಹೆಂಗೆ ಸುಳ್ಳು ಆರೋಪಗಳನ್ನ ಮಾಡ್ತಾರೆ ದಯಮಾಡಿ ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು ನೀವೆಲ್ಲ ಅರ್ಥ ಮಾಡ್ಕೋಬೇಕು ಬಿಜೆಪಿಯವರು ಬರೀ ಸುಳ್ಳು ಹೇಳೋದು ಸುಳ್ಳಿನ ಸರ್ದಾರರು ಅವರ ಮನೆಯ ದೇವರ ಸುಳ್ಳು ಅವರ ಮನೆಯ ದೇವರು ಸುಳ್ಳು ನಾನು ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಮಾಧ್ಯಮದವರಿಗೆ ಸುದ್ದಿಗೋಷ್ಠಿಯನ್ನು ಮಾಡಿ ಹೇಳೋದು ಸುದ್ದಿಗೋಷ್ಠಿಯನ್ನು ಮಾಡಿ ಹೇಳೋದು ಇವತ್ತೇನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ರೆ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಿದ್ರೆ ಮತಗಳ ತನ ಮಾಡಿ ಅಧಿಕಾರಕ್ಕೆ ಬಂದಿರೋದು ಅವ್ರಿಗೆ ಮಾನ ಮರ್ಯಾದೆ ಏನು ಇಲ್ಲ ಒಂದು ವೇಳೆ ಮಾನ ಮರ್ಯಾದೆ ಇದ್ರೆ ಒಂದು ವೇಳೆ ಮಾನ ಮರ್ಯಾದೆ ಇದ್ರೆ ಅವ್ರು ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ರಾಜೀನಾಮೆ ಕೊಟ್ಟು ಮಾಡೋದು ಆಚೆ ಇಲ್ಲ ಅವರಿಗೆ ಬಂಡರು ಶತ ಮತಗಳನ್ನ ತನ್ನ ಮಾಡಿರೋದು ನಾನೇ ಆಳಂದ ಮಹಾರಾಷ್ಟ್ರ ಹರಿಯಾಣ ಕರ್ನಾಟಕ ಮೊನ್ನೆ ಬಿಹಾರದಲ್ಲೂ ಮಾಡಿದ್ದಾರೆ ದಿಲ್ಲಿನಲ್ಲಿ ಓಟ್ ಮಾಡಿರ್ತಕ್ಕಂಥವರು ಬಿಹಾರದಲ್ಲೂ ಓಟ್ ಮಾಡಿದ್ದಾರೆ ಯಾರು ಅವ್ರದಿರಲ್ವೋ ಅವನ್ನೆಲ್ಲ ತಗೊಬಂದು ಮತದಾರ ಪಟ್ಟಿನಲ್ಲಿ ಸೇರಿಸಿದ್ದಾರೆ ಮಾಲೇಪುರ ಬೆಂಗಳೂರು ನಗರದಲ್ಲಿ ಒಂದೇ ರೂಮ್ನಲ್ಲಿ ಒಂದೇ ಮನೆಯಲ್ಲಿ ಎಂಬತ್ತು ಓಟ್ ಇರಕ್ಕೆ ಹೇಳಪ್ಪ ನೀವೇ ಹೇಳಿ ಹೇಳ್ರಿ ನೀವೇ ಎಂಬತ್ತು ಓಟು ಒಂದೇ ಮನೆಯಲ್ಲಿ ಈ ಬಿ ಜೆ ಪಿ ಅಧಿಕಾರ ಬಿಟ್ಟು ಸಾಧ್ಯನೇ ಇಲ್ಲ ಈ ಇದೆಯಲ್ಲ ಕೆರೆಯಿಂದ ಹೊರಗಡೆ ಹಾಕ್ತಿದ್ರೆ ಹೆಂಗ ಒತ್ತಾಡ್ತದೆ ಹಂಗೆ ಒತ್ತಾಡ್ತಾವ್ರಿ ಒದ್ದಾಡ್ತಾವ್ರಿ ಇಂಥ ಬಿ ಜೆ ಅವರು ಮೊನ್ನೆ ಈಗ ಒಂದು ವಾರದಿಂದ ಹಿಂದೆ ವಿಜಯೇಂದ್ರ ಹೋಗಿ ರೈತರು ತುಪ್ಪು ಬೆಳೆಗಾರರು ಅವರು ಬೆಲೆ ಜಾಸ್ತಿ ಕೊಡಿ ಅಂತ ಹೇಳಿದ್ರಿ ಚಳವಳಿ ಮಾಡ್ತಾ ಇದ್ರು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರಪ್ಪ ಹಸಿರು ಟವಲ್ ನಾವಲ್ಲ அது டி பிரப ம பிரலாத் ஜஷி மிஸ்டர் பிரஹாத் ஜோஷி அவருத்த ರೈತರು ಮಾಡ್ತಕ್ಕಂಥ ವ್ಯವಸಾಯ ಅದರ ಖರ್ಚು ಗೊಬ್ಬರ ಅವೆಲ್ಲ ಹಾಕಿ ಬೆಳೆಸ್ತಾರೆ ಕಬ್ಬನ್ನ ಆ ಕಬ್ಬು ಬೆಳೆಸ್ತಕ್ಕಂಥದ್ದನ್ನ ಲೆಕ್ಕ ಹಾಕಿ ರೈತರು ಕೋಟೆಯನ್ನು ಮಾಡ್ತಾರೆ ಆಮೇಲೆ ಎಂತದ್ದು ಹಾ ದಾಸ್ ಮಗಾಸ್ ಒಲಾಸಿಜ್ ಆಮೇಲೆ ಈ ಎಂ ಎಸ್ ಪಿ ನಿಗ್ರಿ ಮಾಡೋರು ಯಾರು ರೀ ರೇ ಕೇಂದ್ರ ಸರ್ಕಾರ ಎಫ್ಆರ್ ಪಿ ಡಿಗ್ರಿ ಮಾಡೋರು ಕೇಂದ್ರ ಸರ್ಕಾರ ಎಥನಾಲ್ ಹಂಚಿಕೆ ಮಾಡೋರು ಯಾರು ಕೇಂದ್ರ ಸರ್ಕಾರ ಈ ವಿಜೇಂದ್ರ ಯಡಿಯೂರಪ್ಪ ಮಗನಾಗ್ ಹೊಟ್ಟೋಗಿದ್ದಂತೆ ಅಧ್ಯಕ್ಷ ಹೋಗಿದ್ರು ಮಗನಾಗಿ ಯಡಿಯೂರಪ್ಪನ ಮಗನಾಗಿ ಹೋಗಿದ್ದಂತೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವ್ರಿಗೆ ಆಚೆಗೆ ಏನಾದ್ರು ಇದೆಯಾ ಅಲ್ಲಿ ಹೋಗಿ ಎತ್ಕಟ್ಟಕ್ಕೆ ಹೋದ್ರು ಏನ್ ಅಲ್ಲೇ ಎಲ್ಲ ಮಲಗಿದ್ರು ಎಲ್ಲ ಮಲಗಿ ಅಲ್ಲೇ ಹುಟ್ಟದ ಹಬ್ಬ ಆಚರಣೆ ಮಾಡಿಕೊಂಡು ಇಂಥ ನಾಟಕ ರಾಜಕೀಯ ನಾಟಕ ರಾಜಕೀಯ ನಾಟಕ ಮಾಡಿ ರೈತರು ಹೆಚ್ಚು ಕಟ್ಟಿದ್ರು ನೋಡಿ ಕೇಂದ್ರ ಸರ್ಕಾರದ ಅಲ್ಲಿ ನರೇಂದ್ರ ಮೋದಿಯವರು ಪ್ರಹ್ಲಾದ್ ಜೋಶಿಯವ್ರ ಮನೇಲೂ ಮುಲಗಬೇಕಾಗಿತ್ತು ಎಲ್ಲಿ ಮುಲಗಬೇಕಾಗಿತ್ತು ನರೇಂದ್ರ ಮೋದಿಯವರ ಮನೆ ಅಮಿತ್ ಶಾ ಮನೆ ಪ್ರಹ್ಲಾದ್ ಜೋಶಿ ಮನೆ ಅಲ್ಲಿ ಮಲಗಬೇಕಾಗಿತ್ತು ಅಲ್ಲೆಲ್ಲೋ ಮಲಗಿದಾರೆ ಇಲ್ಲಿ ಬಂದು ಮಲ್ಲಿಕೆ ಇಲ್ಲಿ ರೈತರು ಚಳುವಳಿ ಮಾಡ್ತಾ ಇದ್ದಾರೆ ಅಲ್ಲೋಗಲಿ ಕರೆದು ಅದಕ್ಕೆ ನಾನು ರೈತರೆಲ್ಲ ಶುಗರ್ ಫ್ಯಾಕ್ಟ್ರಿಯನ್ನೆಲ್ಲ ಕರೆದೆ ಮೀಟಿಂಗ್ ಮಾಡಿದೆ ಮೀಟಿಂಗ್ ಮಾಡಿ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಮೂರು ಸಾವಿರದ ಮುನ್ನೂರು ರೂಪಾಯಿ ನಾನು ಡಿ ಸಿ ಕೈಲಿ ಹೇಳಿ ಕಳಿಸಿದ್ದೆ ಬೆಳಗಾವಿ ಡಿ ಸಿ ಕೈಲಿ ಮೂರು ಸಾವಿರದ ಇನ್ನೂರು ಆಮೇಲೆ ಅದ್ರ ಮೇಲೆ ನೂರು ರೂಪಾಯಿ ನಾನು ಫ್ಯಾಕ್ಟ್ರಿ ಐವತ್ತು ರೂಪಾಯಿ ಕೊಡಿ ಸರ್ಕಾರದಿಂದ ಐವತ್ತು ರೂಪಾಯಿ ಕೊಡ್ತೀವಿ ನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ಇತ್ಯರ್ಥ ಮಾಡಿದೆ ಪಾಪ ರೈತರೆಲ್ಲ ರೈತರೆಲ್ಲ ಖುಷಿ ಖುಷಿ ಖುಷಿಯಾಗಿಸಿದ್ದಾರೆ ನೀವು ಇಂಥ ಒಬ್ಬ ಶಾಸಕರೆಲ್ಲ ಪಡ್ಕಂಡಿದ್ದೀರಲ್ಲ ಕಲಾಟ ಮನುಷ್ಯ ಅಲ್ಲ ಒಳ್ಳೆ ತಂದಲೇ ಅನುದಾನ ತಗೋಬೇಕು ಅನ್ನೋದು ಗೊತ್ತಾಗಿದೆ ಒಳ್ಳೆ ತಂದೇ ಅನುದಾನವನ್ನು ಮಾಡ್ಕೋಬೇಕು ಇದರಿಂದ ಏನಾದ್ರು ಸತ್ಯಾಂಶ ಇದೆಯಾ ನೀವು ಹೇಳಿ ಕೂಡ್ಲಿಗಿಯವ್ರು ಹೇಳಿ ಬಿಜೆಪಿಯವ್ರು ಮಾಡ್ತಕ್ಕಂಥ ಆರೋಪದಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಕೂಡ್ಲಿಗಿನಲ್ಲಿ ಯಾವ್ದಾದ್ರು ಕೆಲಸ ನಿಂತೋಗಿದೆಯಾ ಅನುದಾನದ ಕೊರತೆಯಿಂದ ಆ ಯಾವುದೋ ಕೊರತೆಯಿಂದ ನಿಂತಿಲ್ಲ ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ತಂದಿರತಕ್ಕಂಥದ್ದು ಎರಡೂವರೆ ವರ್ಷದಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಅನುದಾನವನ್ನು ತರ್ತಾರೆ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ ಲೋಕಸಭೆಯಲ್ಲೂ ಆಶೀರ್ವಾದ ಮಾಡಿದ್ರಿ ವಿಧಾನಸಭೆಯಲ್ಲೂ ಆಶೀರ್ವಾದ ಮಾಡಿದ್ರಿ ಲೋಕಸಭೆಯಲ್ಲಿ ತುಕಾರಾಮ್ ತುಕಾರಾಮ ಗೆಲ್ಲಿಸಿದ್ರಿ ನೀವು ಸುಮಾರು ನಾನು ಬಂದಿದ್ದೆ ನೀನು ತುಕಾರಾಮ್ ಪರವಾಗಿ ಓಟ್ ಕೇಳೋಕ್ಕೆ ಬಂದಿದ್ದೆ ಇನ್ ಪರವಾಗಿ ಓಟ್ ಬಂದಿದ್ದೆ ಶ್ರೀನಿವಾಸ ಪರವಾಗಿ ಓಟ್ ಕೆಳಕ್ಕೆ ತುಕಾರಾಮ್ ಪರವಾಗಿ ಓಟ್ ಕೆಳಕ್ಕೆ ಬಂದಿದ್ದೆ ನೀವು ಎರಡೂ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದೀರಿ ಎನ್ ಟಿ ಶ್ರೀನಿವಾಸರವರಿಗೆ ಆಶೀರ್ವಾದ ಮಾಡಿದ್ದೀರಿ ತುಕಾರಾಮ ಅವರಿಗೆ ಆಶೀರ್ವಾದ ಮಾಡಿದ್ದೀರಿ ನಾವು ನಮ್ಮ ಪಕ್ಷ ಚುನಾವಣೆಯಾಗಿರುತ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು ಇನ್ನೂ ಎರಡೂವರೆ ವರ್ಷ ನಮ್ಮ ಪಕ್ಷ ಅಧಿಕಾರದಲ್ಲಿರ್ತದೆ ನಾನಿವತ್ತು ಹೇಳ್ತೀನಿ ಮುಂದಿನ ಚುನಾವಣೆಯಲ್ಲೂ ಕೂಡ

ಖಾಲಿ ಹಾಕ್ತದೆ ದುಡ್ಡಿಲ್ಲ ಇವತ್ತು ಸಬ್ಸಿಡಿ ಕೊಡ್ತಾ ಇರ್ತಕ್ಕಂಥದ್ದು ಸರ್ಕಾರ ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಸಬ್ಸಿಡಿ ಕೊಡ್ತಕ್ಕಂಥದ್ದು ಪವರ್ ಸಬ್ಸಿಡಿನೂ ಸೇರಿ ನಾವು ಕೊಡ್ತಕ್ಕಂಥ ಎಲ್ಲ ಸಬ್ಸಿಡಿ ಸೇರಿ ಒಂದು ಲಕ್ಷದ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ದಿವಾಳಿಯಾಗಿರತಕ್ಕಂಥ ಸರ್ಕಾರ ಕೊಡೋ ಸಾಧ್ಯ